ಐದು ಅಕ್ಷರದ ಪದಗಳು. ಒಂದು ಅನವರತ, ಎರಡು ಅನಾಗರಿಕ, ಮೂರು ಅನಾಥಾಲಯ, ನಾಲ್ಕು ಅನಾದರಣೆ, ಐದು ಅನಾವರಣ, ಆರು ಅಪರಿಚಿತ, ಏಳು ಅವತರಣ, ಎಂಟು ಕಾಗದಪತ್ರ, ಒಂಬತ್ತು ಕತ್ತಿವರಸೆ, ಹತ್ತು ಕನಸುಗಾರ, ಹನ್ನೊಂದು ಕನ್ನಡವಕ್ಕಿ, ಹನ್ನೆರಡು ಕಲೆಗಾರಿಕೆ, ಹದಿಮೂರು ಕಲ್ಲು ಸಕ್ಕರೆ, ಹದಿನಾಲ್ಕು ಕಾಲಮಾಪಕ, ಹದಿನೈದು ಖಳನಾಯಕ, ಹದಿನಾರು ಗಗನಸಖಿ, ಹದಿನೇಳು ಚಂಡಮಾರುತ, ಹದಿನೆಂಟು ಜಲಮಾಪಕ, ಹತ್ತೊಂಬತ್ತು ತವರುಮನೆ, ಇಪ್ಪತ್ತು ದೂರದರ್ಶನ, ಇಪ್ಪತ್ತೊಂದು ಧನಸಹಾಯ, ಇಪ್ಪತ್ತೆರಡು ಧರ್ಮಸಂಕಟ, ಇಪ್ಪತ್ತ್ಮೂರು ಹಾಗಲಕಾಯಿ, ಇಪ್ಪತ್ತ್ನಾಲ್ಕು ತೆಂಗಿನ ಮರ, ಇಪ್ಪತ್ತೈದು ದೂರದರ್ಶಕ, ಇಪ್ಪತ್ತಾರು ಬದಲಾವಣೆ, ಇಪ್ಪತ್ತೇಳು ಬರವಣಿಗೆ, ಇಪ್ಪತ್ತೆಂಟು ಬೀಜಗಣಿತ, ಇಪ್ಪತ್ತೊಂಬತ್ತು ರಾಜಕಾರಣಿ, ಮೂವತ್ತು ಲವಲವಿಕೆ, ಮೂವತ್ತೊಂದು ಶರಪಂಜರ, ಮೂವತ್ತೆರಡು ಕನಕಾಂಬರ, ಮೂವತ್ತ ಮೂರು ನಾಗರಹಾವು, ಮೂವತ್ತ್ನಾಲ್ಕು ಶಾಖಮಾಪಕ, ಮೂವತ್ತೈದು ಶುಭ ಶಕುನ.
ಮೂವತ್ತಾರು ಸಚಿವಾಲಯ. ಮೂವತ್ತ ಏಳು ಸಮಭಾಜಕ. ಮೂವತ್ತ ಎಂಟು ಸಹಾನುಭೂತಿ. ಮೂವತ್ತೊಂಬತ್ತು ಹರಟೆಗಾರ. ನಲವತ್ತು ಹಸ್ತಪತ್ರಿಕೆ. ನಲವತ್ತೊಂದು ಕಮಲಮುಖಿ. ನಲವತ್ತೆರಡು ಕರಕುಶಲ. ನಲವತ್ತ್ಮೂರು ಕಸಪೊರಕೆ. ನಲವತ್ತ ನಾಲ್ಕು ಛಾಯಾನಾಟಕ. ನಲವತ್ತೈದು ಚಲನಚಿತ್ರ. ನಲವತ್ತಾರು ಚವಳಿಕಾಯಿ. ನಲವತ್ತೇಳು ನವಿಲುಕೋಸು. ನಲವತ್ತೆಂಟು ಕೆಂಪು ಮೂಲಂಗಿ. ನಲವತ್ತೊಂಬತ್ತು ಹುರುಳಿಕಾಯಿ. ಐವತ್ತು ನಾಟಕ ರಂಗ. ಇದಿಷ್ಟು ಐದು ಅಕ್ಷರದ ಐವತ್ತು ಪದಗಳು. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ Ramya Prabhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.